ಬಂದವ್ರೆ. ಇಲ್ಲೊಬ್ರು ಅಣ್ಣವ್ರು ಎಮ್ಮೆ ತೊಗೊಂಬಂದಾರ, ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ. ಒಳ್ಳೆ ಜಾತಿಯಲ್ಲಿರ್ತಕ್ಕಂಥ ಎಮ್ಮೆಗಳು ಇವತ್ತಿನ ಗದಗ ಮಾರ್ಕೆಟ್ನೊಳಗೆ ನಡೆದವು. ನೋಡೋಣ ಎಮ್ಮೆ ನೋಡ್ರಿ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಯಾವ ಊರೇನಾರ ನಿಮ್ದು?
ನಮ್ಮ ಹುಲ್ಕೊಟ್ರಿ.
ಹುಲ್ಕೊಟ್ರಿ.
ಹಾಂ ರೀ.
ಇವತ್ತು ಎಮ್ಮೆ ತೊಗೊಂಬಂದಿರಾ?
ಹ್ಞೂ ರೀ.
ಎಷ್ಟು ಅದಾವ್ರಿ?
ಮನ್ಯಾಗ ಇನ್ನು ಮೂರು ಅದಾವ್ರಿ, ಇದು ಒಂದು ತೊಗೊಂಬಂದಿರಿ.
ಇನ್ನು ಮೂರು ಅದಾವ್ರಿ. ಇದಕ್ಕೆ ಏನು ರೇಟ್ ಹೇಳಿರಿ ಅಣ್ಣ?
ಇದಕ್ಕೆ 85,000 ಏನ್ರಿ.
85,000.
ಹಾಂ ರೀ.
ಎಷ್ಟನೇ ಸುಲದ್ರಿ ಇದು?
ಇದು ಹೊಟ್ಟೆ ಕೂಡ ಏನೇ ಸುಡುತ್ತೆ ರೀ.
ಹೊಟ್ಟಿಗೋಡಿ ಎಣ್ಣೆ ಸುಲ್ದ ಅಂದ್ರೆ ಹಲ್ಲಿನೊಳಗೆ ಒಂದು ಆರಲ್ಲ ಆಗೈತಲ್ರಿ.
ಹಾಂ ರೀ. ಅಲ್ಲ, ಆಗೈತೆ ಆಗೈತೆ ರೀ, ಆಗೈತೆ. ಅಲ್ಲ.
ಸವಾಗಲ್ತೈತಿ ರೀ.
ಹಾಂ, ಸವಾ.
ಹಾಲಿಗೆ ಹೆಂಗೈತ್ರಿ ಇದು?
ಹಾಲಿಗೆ 4 ಲೀಟ್ರ್ ಐತ್ರಿ.
4.5 ಲೀಟ್ರ್ ಐತಿ ಒಪ್ಪತ್ತಿಗೆ 4.5 ಲೀಟ್ರ್.
ಒಪ್ಪತ್ತಿಗೆ. ಹೌದು ರೀ.
ಮನಿದನ್ರಿ ಇದು?
ಮನೆದ ರೀ.
ಮನಿದ. ಇನ್ನು ಮನೆ ಒಳಗೆ ಅದಾವನ್ರಿ?
ಇನ್ನೂ ಮೂರೇ ಮೂರು ಅದಾವ್ರಿ ಮನ್ಯಾಗ.
ಅಂದ್ರೆ ವ್ಯಾಪಾರನೂ ಮಾಡ್ತೀರಿ?
ಇಲ್ಲ ರೀ, ಮನೆಗೆ ಅಂತ ಉಣ್ಣಕ್ಕೆ ಹೋಗಿದ್ರಿ, ಒಂದು ಸ್ವಲ್ಪ ಕೊಡತ್ತೀನಿ ರೀ.
ಏನು ಅಂದ್ರೆ ಸಣ್ಣ ಕರುಗಳು ಅದಾವು, ಇದನ್ನು ಕೊಟ್ಟ ಹೆಣ್ಣು ಎಮ್ಮೆ ಗುಡ್ಡ ಮೂರು ಅದಾವ ರೀ.
ಇಲ್ಲ ರೀ, ಹಿಂಡು ಮೂರು, ಇನ್ನೂ ಮೂರು ಅದಾವ. ನಾಲ್ಕರ ಅದಾವ ರೀ ಇನ್ನ.
ನಾಲ್ಕು ಕರ ಅದಾವಲ್ಲ ರೀ. ಏನು ರೇಟ್ ಹೇಳಿರಿ ಅನ್ನೋದಕ್ಕೆ?
ಇದಕ್ಕೆ 85,000 ಏನ್ರಿ.
85,000. ಫೈನಲ್ ಕೊಡೋದ್ರಿ?
ಫೈನಲ್ ಕೊಡೋದು 70 ಮ್ಯಾಗ ಏನಾರ ಬರ್ತದೆ.
75 ಬಂದ್ರೆ ಕೊಡ್ತೀರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
8151050102.
ಓಕೆ ರೀ. ಇನ್ನು ಮನೆಯೂ ಕೊಡ್ತೀರಿ ಇಲ್ಲ? ಇಲ್ಲ, ಇದಾವನ್ನ ಕೊಡೋದೆ. ರೈತರು ಯಾರಾದರೂ ಬೇಕಂದವ್ರು ಕರೆ ಮಾಡ್ತಾರೆ ರೀ.
ಆಯ್ತು.
ಒಳ್ಳೆ ಚಲೋ ಐತ್ರಿ ಎಮ್ಮೆಗಳು.
ಆಯ್ತು.
ಹಾಲಿಗೆಲ್ಲ ಖಾತ್ರಿ ಐತಲ್ಲ ರೀ?
ಹಾಲಿ ಕಾತ್ರಿ.
ಎಲ್ಲರಿಗೆ ಹಿಂಡ್ತೈತಲ್ಲ ರೀ?
ಹೇಳ್ರಿ, ಬೇಕಾದ್ರೆ ಹೇಳ್ರಿ.
ಐದು ಪೈದು ಏನಿಲ್ಲ ರೀ, ಸಭೆ ಐತಿ.
10 ಗಂಟೆಗೆ ಹೋಗ್ಬಿಡು.
ವ್ಯಾಪಾರ ನಡ್ಲಿಕ್ಕತ್ತೈತಿ. ಅಣ್ಣಾರ ನಮಸ್ಕಾರ ರೀ. ಎಮ್ಮೆ ಕೊಡ್ಸೋದು ತೊಗೊಂಡು ಮಾಡ್ತೀರಲ್ರಿ?
ಹ್ಞೂ ರೀ.
ಆ ಎಮ್ಮೆ, ಎತ್ತು, ಆಕಳ ಒಟ್ಟು ನಿಮ್ಮ ಹ್ಞೂ ರೀ.
ಎಮ್ಮಿ, ಎತ್ತು, ಆಕಳ ಕೊಡಿಸ್ತೀವಿ ರೀ.
ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63 ರೀ 60 92 42 83.
63 60 92 42 83. ಇವ್ರು ಒಳ್ಳೆ ವ್ಯಾಪಾರಸ್ಥರಿಗೆ ರೈತರಿಂದ ಖರೀದಿ ಮಾಡಿಸ್ಕೊಡ್ತಾರೆ. ಇವ್ರ ಹತ್ರನೂ ಆಕಳುಗಳು ಇರ್ತವೆ, ಎಮ್ಮೆಗಳು ಇರ್ತವೆ. ಯಾರಾದರೂ ಬೇಕಂದ್ರೆ ಇವ್ರನ್ನ ಸಂಪರ್ಕ ಮಾಡಿರಿ. ಒಳ್ಳೆ ಖಾತ್ರಿ ಇರ್ತಕ್ಕಂಥ ಜಾನುವಾರುಗಳು ಕೊಡಿಸ್ತಾರೆ. ಎತ್ತು ಕೊಡಿಸ್ತಾರೆ, ಎಮ್ಮೆ ಕೊಡಿಸ್ತಾರೆ, ಆಕಳ ಕೊಡಿಸ್ತಾರೆ. ಇವ್ರ ನಂಬರ್ ಇದೆ, ಸಂಪರ್ಕ ಮಾಡಿ ಕರೆ ಮಾಡಿ. ಗದಗ ಜಾನುವಾರು ಮಾರ್ಕೆಟ್ನೊಳಗೆ ಅಜ್ಜವ್ರು. ಏ ಎಮ್ಮೆ ತೊಗೊಳಕ್ ಬಂದಿರಾ? ಏನು ತೊಗೊಂಬಂದಿರ? ನಿಮ್ಮದು ಅನ್ರಿ ಇದು? ಹ್ಞೂ ರೀ, ಸರಿ ಸರಿ. ಒಳ್ಳೆ ವ್ಯಾಪಾರ ನಡ್ಲಿಕ್ಕತ್ತೈತಿ. ಒಂದು ಗದಗ ಜಾನುವಾರು ಮಾರ್ಕೆಟ್ನೊಳಗೆ ಆಕಳ ಮಾತ್ರ ಭಯಂಕರ ಮಾರ್ಕೆಟ್ ನಡೆದೈತಿ. ಎತ್ತಿನ ವ್ಯಾಪಾರ ಸ್ವಲ್ಪ ಕಡಿಮೆ ಇದ್ರು ಆಕಳ ವ್ಯಾಪಾರ ಭಾಳ ಜೋರಾಗಿ ನಡೆದೈತಿ. 45,000 ಹೇಳ್ತಾರೆ ನೋಡ್ರಿ ಇದು ಎಮ್ಮಿಗೆ. ನಿಮ್ಮದ್ರಿ?
ಹೊಸ ಬಜಾರ ಎಷ್ಟಕ್ಕೆ ಕೊಟ್ರಿ ಅಣ್ಣಾರ? ಹೊಸ ಬಜಾರ್ ಎಷ್ಟಕ್ಕೆ ಮುಗೀತು ಆಕಳ? ಎಷ್ಟಕ್ಕೆ ಮುಗಿಸಿದೆ?
25.5.
25,500ಕ್ಕೆ. ಹೆಂಗೆ ಹಾಲಿಗೆ ಹೆಂಗೈತೆ?
ಹಾಲು 3.5 ಹೇಳ್ಯಾರ ಅವ್ರು.
ಮೂರು ಅರೈನಿದ್ದ ಅರೈನಿದ್ದ 3.5.
ಅದೇನಾ?
ಹಾಂ, ಸರಿ ಸರಿ. ನೀವು ತೊಗೊಂಡ್ರಿ ಮೊಲಿ ಏನಾರ? ನೋಡ್ರಿ, ನಮ್ಮ ಬಸಪ್ಪಜ್ನವ್ರು ಇವತ್ತೊಂದು ಆಕಳ ಮುಗಿಸ್ಯಾರ. 25,500ಕ್ಕೆ ಆಗೈತೆ ಅಂತ ಆಕಳ ಇದು. ಅಣ್ಣಾರ ಯಾವ್ರದ್ರಿ? ಚಿಕ್ಕಪ್ಪದ್ರಿ. ಎಷ್ಟನೇ ಸೋಲದ್ರಿ ಇದು? ಮೂರನೇ ಸೋಲದ. ಹಾಲಿಗೆ ಹೆಂಗೈತ್ರಿ?
ಹಾಲಿಗೆ ಚಲೋ ಐತ್ರಿ, ಒಂದು 8 ಲೀಟ್ರ್ ಹಿಂಡತ್ತೆ 2 ಹೊತ್ತು ಕೂಡಿ.
ಎರಡು ಹೊತ್ತು ಕೊಡ್ರಿ.
8 ಲೀಟ್ರ್ ಐತಿ.
8 ಲೀಟ್ರ್ ಐತ್ರಿ. ರೇಟ್ ಏನು ಹೇಳಿರಿ?
ರೇಟ್ 70,000 ರೀ.
80 ರೀ. ಫೈನಲ್ ಕೊಡೋದ್ರಿ?
ಫೈನಲ್ ಕೊಡೋದು 65 ರೀ.
65. 65 ಬಂದ್ರೆ ಹೆಚ್ಚು ಕಮ್ಮಿ ಬಂದ್ರೆ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ.
ಹಾಂ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಹ್ಞೂ ರೀ. ಎಂಡಕಪ್ಪ ಇನ್ನೂ ಎಷ್ಟು ದಿವಸ ಹೋಗುತ್ತೆ ರೀ?
ಇನ್ನೊಂದು 10-12 ದಿವ್ಸ ರೀ.
ಇನ್ನೊಂದು 10-12 ದಿವಸ ಹೋಗುತ್ತೆ ರೀ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾ.
74 ರೀ.
74 ರೀ.
83.
83.
67.
67.
24.
24.
84.
ಎಷ್ಟು ರೀ?
84.
80 84 ರೀ ಲಾಸ್ಟ್ ನಂಬರ್.
4.
ಓಕೆ ನೋಡ್ರಿ, ಇಲ್ಲೇ ನರಸಾಪುರ ಹೆಸರು ನಮ್ದು. ನೋಡ್ರಿ, ಒಳ್ಳೆ ಚಲೋ ಐತಿ ಎಮ್ಮೆ, ಖಾತ್ರಿ ಐತಿ. ಇಲ್ಲೇ ಲೋಕಲಿಂದ ರೈತರ ಕಡೆಯಲ್ಲಿ ಎಮ್ಮೆ. ಯಾರಾದರೂ ಬೇಕಾದ್ರೆ ಕರೆ ಮಾಡಿರಿ. ಇದ ಒಂದು ಐತೇನ್ರಿ? ಮತ್ತೆ ಕೊಡುವ ಅದಾವ? ಇನ್ನೂ ಅದಾವ, ಕೊಡುವ ಅದಾವ ರೀ. ಇವ್ರನ್ನ ಬೇಕಾದ್ರೆ ಇವ್ರ ನಂಬರ್ ಕೊಟ್ಟಿದ್ದೀನಿ ರೀ, ಸಂಪರ್ಕಿಸ್ರಿ. ಚಲೋ ಅದಾವ, ಖಾತ್ರಿ ಇರ್ತಕ್ಕಂಥ ಎಮ್ಮೆಗಳು ಅದಾವ ಇವ್ರ ಹತ್ರ. ರೈತರು ಒಳ್ಳೆ ಸೈಜ್ ಐತಿ ಎಮ್ಮೆ. ಬೇಕಂದವ್ರು ಕೊಡೋದು ತೊಗೊಳೋದು ಅಣ್ಣವ್ರು ಇಲ್ಲಿ ವ್ಯಾಪಾರ ಮಾಡಿಸ್ತಾರೆ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
86.
86 ರೀ.
60.
60.
17.
17.
76.
76.
25.
25. ನೋಡ್ರಿ, ಅಣ್ಣವ್ರು ವ್ಯಾಪಾರ ಮಾಡಿಸ್ತಾರ. ಒಳ್ಳೆ ಜಾತಿ ಗೊಡ್ಡಗಳು ಆಕಳುಗಳು ಬೇಕಂದ್ರೆ ವ್ಯಾಪಾರ ಮಾಡಿಸ್ತಾರ. ಯಾಕಂದ್ರೆ ಖಾತ್ರಿ ಬೇಕಲ್ಲ ಮನುಷ್ಯನಿಗೆ, ಖಾತ್ರಿ ಬೇಕಲ್ಲ. ಇಲ್ಲಿ ಅಂದ್ರೆ ಖಾತ್ರಿ ಕೊಡ್ತಿರ್ತಾರೆ, ಸ್ವಲ್ಪ ಉದ್ರಿ ಪದ್ರಿ ಕೇಳ್ತಿರ್ತಾರೆ. ಬೇಕಾದ್ರೆ ಇವ್ರ ನಂಬರ್ ಐತಿ. ಯಾರಾದರೂ ಎತ್ತ ಎಮ್ಮೆಗಳು ತೊಗೋಬೇಕಂತಂದ್ರೆ, ಆಕಳುಗಳು ತೊಗೋಬೇಕಂದ್ರೆ ಇವ್ರಿಗೆ ಕರೆ ಮಾಡಿರಿ. ಒಳ್ಳೆ ಜಾತಿ ಇರ್ತಕ್ಕಂಥ ಆಕಳುಗಳು ಕೊಡಿಸ್ತಾರೆ, ಖಾತ್ರಿ ಇರ್ತಕ್ಕಂಥ ಎಮ್ಮೆಗಳು ಕೊಡಿಸ್ತಾರೆ. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಲೇಖ ಮಾಡ್ಕೊಬೇಕು.
ನಮಸ್ಕಾರ ರೈತ ಬಂದರೆ, ಇಲ್ಲಿ ಒಂದು ಎಮ್ಮೆ ಐತಿ.
ಎಷ್ಟನೇ ಸೋಲದ್ರಿ ಇದ? ಒಂದನೇ ಸೋಲದ್ದ. ಏನು ರೇಟ್ ಹೇಳಿರಿ?
ಇದಕ್ಕೆ 65 ಹೇಳೀವ್ರಿ.
65,000. ಫೈನಲ್ ಕೊಡುದ್ರಿ?
51.
ಫೈನಲ್ ಎಷ್ಟು ಆದ್ರೂ ಕೊಡ್ತೀರಪ್ಪ? 50,000 ಆದ್ರೂ ಕೊಡ್ತೀರಿ. ಇನ್ನು ಎಷ್ಟು ದಿವ್ಸ ಹೋಗುತ್ತೆ ರೀ?
ಇನ್ನೊಂದು 15 ದಿವಸ ಹೋಗತ್ತೇನ್ರಿ.
ಒಂದನೇ ಸೋಲಲ್ರಿ?
ಹಾಂ, ಒಂದೇ ಸುಲ್.
ಹಾಂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
97 ರೀ 40 11 46 63.
9740114663. ಯಾವ್ರದ್ರಿ ಅಣ್ಣ?
ಬೆಳವಣಿಗೆ ರೀ.
ಬೆಳವಣಿಗೆ. ಇದ ಒಂದು ಐತೇನ್ರಿ ಮನೆ ಒಳಗೆ ಅದಾವ್ರಿ?
ಮನ್ಯಾಗ ಅದಾವ್ರಿ.
ಅದಾವ್ರಿ ಮನ್ಯಾಗ ಇನ್ನೂ ಅದಾವ.
ಇದ ಒಂದು ಕೊಡುದ, ಇದು ಒಂದು ಕೊಡ್ತೀರಿ.
ಈಗ ಒಂದು ಕೊಡದ್ರಿ. ಹ್ಞೂ ರೀ.
ಹಾಂ, ರೈತರು ಯಾರಾದ್ರೂ ಕರೆ ಮಾಡ್ತಾರೆ ರೀ.
ಹ್ಞೂ ರೀ.
ಒಟ್ಟು ಹೆಚ್ಚು ಕಮ್ಮಿ ವ್ಯಾಪಾರಕ್ಕೂ ಬಂದ್ರೆ ಕೊಡ್ತೀರಿ?
ಓ, ಕೊಡ್ತೇವ್ರಿ ಕೊಡ್ತೇವ್ರಿ.
ಹ್ಞೂ ರೀ, ಸರಿ ಸರಿ. ನೋಡ್ರಿ, ಒಂದನೇ ಸುಲದಂತಿದು ಅದಕ್ಕೆ.
ಅವ್ನು ತೋರಿಸ್ಬೇಕಾಯ್ತು ಮಂದ್ಯಾಗ.
ಎಷ್ಟು ತಿಂಗಳ ಐತಿ ಅಂದ್ರಲ್ಲ?
ಹೆಂಗ್ರಿ?
ಎಷ್ಟು ತಿಂಗಳ ಐತ್ರಿ ಇದು?
ಈ
ಈಗ ಅನ್ರಿ?
ಹ್ಞೂ ರೀ,
ಈಗ
9 ತಿಂಗಳು ಮ್ಯಾಗ ಐತ್ರಿ.
9 ತಿಂಗಳು ಮುಗ್ದಾವು, ಮ್ಯಾಗಿನ ದಿವ್ಸ ಅಷ್ಟೇ ರೀ.
9 ತಿಂಗಳು ಆಗೈತೆ ಮಾತ್ರ.
ಈಗ
ಆಗಲ್ ದಿವಸ
ಹಾಂ ಹಾಂ
ಏನು ಇನ್ನೊಂದು ವಾರದೊಳಗೆ ಕರ ಹಾಕ್ತೈತೆ.
ಅಷ್ಟ. ಇನ್ನೊಂದು ವಾರ ಕರ.
ಹಾಂ ಹಾಂ ಹಾಂ.
ನೋಡ್ರಿ, ಇದು 9 ತಿಂಗಳು ಪೂರ್ತಿ ಕಂಪ್ಲೀಟ್ ಆಗೈತೆ ಅಂತ. ಇನ್ನು ಮ್ಯಾಗಿನ ದಿವಸ ಅಷ್ಟು ಉಳ್ಕೊಂಡವು. ಇನ್ನೊಂದು ವಾರದೊಳಗೆ ಕರ ಹಾಕುವಂಥದ್ದು ಐತಿ. ಒಂದನೇ ಸೂಲು ಅಂತ. ನಮಸ್ಕಾರ ರೈತ ಬಾಂಧವರಿಗೆ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತು ನಾನು ಗದಗ ಜಾನುವಾರು ಮಾರುಕಟ್ಟೆಯಲ್ಲಿ ಬಂದಿದ್ದೇನೆ. ಇವತ್ತು ಆಕಳು ಮಾರ್ಕೆಟ್ ಭಾಳ ಚುರುಕಾಗಿ ನಡೆದೈತಿ. ಎತ್ತಿನ ಮಾರ್ಕೆಟ್ ಸ್ವಲ್ಪ ಡೌನ್ ಐತಿ. ಯಾಕಂದ್ರೆ ದೇವ್ರಗುಡ್ಡ ಜಾತ್ರೆ ನಡ್ಲಿಕ್ಕತ್ತೈತಿ. ಆ ದೇವ್ರಗುಡ್ಡ ಜಾತ್ರೆ ನಿಮಿತ್ತವಾಗಿ ರೈತ ಬಾಂಧವರು ಸ್ವಲ್ಪ ಜಾತ್ರೆ ನೋಡ್ದಂಗನ ಆಗತ್ತೆ, ಎತ್ತುಗಳು ಖರೀದಿ ಮಾಡ್ದಂಗನ ಆಗತ್ತೆ ಅಂತಂದು ದೇವ್ರಗುಡ್ಡ ಜಾತ್ರೆಗೆ ಹೋಗಿದಾರೆ. ಆಕಳ ಮಾರ್ಕೆಟ್ನೊಳಗೆ ಆಕಳ ಮಾರ್ಕೆಟ್ ಭಾಳ ಚುರುಕಾಗಿ ನಡೆದೈತಿ. ಆಕಳ ಜಾನುವಾರು ಮಾರ್ಕೆಟ್ ಭಾಳ ಚುರುಕಾಗಿ ನಡೆದೈತಿ. ಎಮ್ಮೆ, ಆಕಳ ಎಲ್ಲ ಎಮ್ಮೆ ದನಗಳನ್ನು ಜಾಸ್ತಿ ಬಂದವು ಇವತ್ತು. ಒಳ್ಳೆ ಒಳ್ಳೆ ಎಮ್ಮೆಗಳು ಅದಾವು. ವ್ಯಾಪಾರ ವಹಿವಾಟು ಎಮ್ಮೆಗಳ ಚುರುಕು ಭಾಳ ಚುರುಕು. ಪ್ರತಿ ಶನಿವಾರಕ್ಕೊಮ್ಮೆ ನಡೆಯುತ್ತೆ ಗದಗ ಜಾನುವಾರು ಮಾರುಕಟ್ಟೆ.
ಆರಾಮನ್ ಆರಾಮ್ ನೋಡ್ರಿ.
ಆರಾಮದಿಯಪ್ಪ?
ಅಲ್ಲಿ ದೇವ್ರ ಗುಡ್ಡಕ್ಕೆ ಹೋಯ್ತ್ರೇನ್ರಿ?
ಹೋಗಿದ್ದೀವಪ್ಪ.
ಅಲ್ಲಿ ಹೆಂಗ್ರಿ?
ಅಲ್ಲಿ ಭಯಂಕರ ಜೋರು ಐತಿ ಎತ್ತಿನ ಮಾರ್ಕೆಟ್, ಭಾಳ ಚುರುಕು ನಡೆದೈತೆ. ಇಲ್ಲೇ ಸ್ವಲ್ಪ ನಮ್ದು ಇವತ್ತು ವಾರ ಕಮ್ಮಿ ಐತಿ.
ಇಲ್ಲಿ ಕಡಿಮೆ ಬಂದವ ದನ.
ಹಾಂ, ಕಡಿಮೆ, ಎತ್ತುಗಳು ಭಾಳ ಇಲ್ಲ, ಎಮ್ಮೆಗಳು ಆಕಳದ್ದು ಜಾಸ್ತಿ ವ್ಯಾಪಾರ ನಡೆದೈತಿ ನೋಡ.